ಚಿತ್ ಶಬ್ದದಿಂದ ಜಡ ಜಗತ್ತಿನ ನಿವೃತ್ತಿ ಮಾಡಲಾಗುತ್ತದೆ. ಸತ್ ಶಬ್ದವು ಮೂರು ಲಿಂಗಗಳಲ್ಲಿ ಇದ್ದರೂ ಇಲ್ಲಿ ಪರಬ್ರಹ್ಮ ಪರಮಾತ್ಮನ ಅರ್ಥದಲ್ಲಿ ಪುಲ್ಲಿಂಗ ಸತ್ ಶಬ್ದವನ್ನೇ ಗ್ರಹಿಸಬೇಕು. ಆ ಸತ್ ಶಬ್ದವು ಪ್ರಕಾಶವಾಚಕವಾಗಿದೆ. ಸನ್ ಪ್ರಾಕಾಶ, ಸನ್ ಶಬ್ದ ಸ್ಪಷ್ಟ ರೂಪದಿಂದ ಪ್ರಕಾಶದ ಪ್ರವಾಚಕವಾಗಿದೆ. ಪರಮಾತ್ಮನಲ್ಲಿರುವ ಸತ್ತೆ ಅಥವಾ ಪ್ರಕಾಶವು ಅವನ ಪುರುಷ ಭಾವವನ್ನು ಸೂಚಿಸುತ್ತದೆ. ಜ್ಞಾನ ಶಬ್ದದ ಪರ್ಯಾಯ ನಾಚಿ ಶಬ್ದವು ಸ್ತ್ರೀಲಿಂಗವಾಗಿದೆ. ಅರ್ಥಾತ್ ಪರಮಾತ್ಮನಲ್ಲಿರುವ ಚಿದ್ರೂಪತೆ ಅವನ ಸ್ತ್ರೀ ಭಾವವನ್ನು ಸೂಚಿಸುತ್ತದೆ. ಪ್ರಕಾಶ ಮತ್ತು ಚಿತ್ ಇವೆರಡೂ ಜಗತ್ತಿನ ಕಾರಣ ಭಾವವನ್ನು ಪಡೆದುಕೊಂಡಿದೆ. ಹೀಗೆಯೇ ಸಚ್ಚಿದಾತ್ಮ ಪರಮೇಶ್ವರನು ಜಗತ್ತಿನ ಕಾರಣಭಾವವನ್ನು ಪ್ರಾಪ್ತವಾದಾಗ ಆ ಏಕಮಾತ್ರ ಪರಮಾತ್ಮನಲ್ಲೇ ಶಿವ ಭಾವ ಮತ್ತು ಶಕ್ತಿ ಭಾವವನ್ನು ಭೇದವನ್ನು ಮಾಡಲಾಗುತ್ತದೆ. ಎಣ್ಣೆ ಮತ್ತು ಬತ್ತಿಯಲ್ಲಿ ಮಲಿನತೆ ಇರುತ್ತದೆ. ಆಗ ಅದರ ಪ್ರಕಾಶದಲ್ಲಿಯೇ ಮಲಿನತೆ ಬಂದು ಬಿಡುತ್ತದೆ. ಚಿತ್ತಾಗ್ನಿಯೇ ಮೊದಲಾದವುಗಳಲ್ಲಿ ಅಸ್ಪರ್ಶ ಮತ್ತು ಮಲಿನತೆ ಸ್ಪಷ್ಟವಾಗಿ ನೋಡಲಾಗುತ್ತದೆ. ಆದ್ದರಿಂದ ಮಲಿನತೆಯೇ ಮೊದಲಾದವುಗಳು ಆರೋಪಿತ ವಸ್ತುವಾಗಿದೆ. ಅದು ನಿವರ್ತಕವಾದ್ದರಿಂದ ಪರಮಾತ್ಮನ ಶಿವತ್ವವೇ ಶತ್ರುಗಳಿಂದ ಶ್ರುತಿಗಳಿಂದ ಪ್ರತಿಪಾದಿಸಲಾಗಿದೆ. ಜೀವಿಯ ಆಶ್ರಿತವಾದ ಚಿಚ್ಚಕ್ತಿಯು ಸದಾ ದುರ್ಬಲವಾಗುತ್ತದೆ. ಅದರ ನಿವೃತ್ತಿಗಾಗಿಯೇ ಪರಮಾತ್ಮನಲ್ಲಿ ಸರ್ವಕಾಲಿಕ ಸರ್ವಶಕ್ತಿ ಮತ್ತತೆ ವಿದ್ಯಮಾನವಾಗಿದೆ. ಈಶ್ವರನು ಬಲವಂತನಾಗಿದ್ದಾನೆ, ಶಕ್ತಿವಂತನಾಗಿದ್ದಾನೆ. ಹೀಗೆ ವ್ಯವಹಾರ ನೋಡಲಾಗುತ್ತದೆ. ಮಹಾಮುನಿ ವಾಮದೇವರೇ, ವೇದ ಮತ್ತು ಶಾಸ್ತ್ರಗಳಲ್ಲಿಯೂ ಸದಾ ಪರಮಾತ್ಮನ ಶಿವರೂಪತೆ ಮತ್ತು ಶಕ್ತಿ ರೂಪತೆಯ ಸಾಕ್ಷಾತ್ಕಾರ ಮಾಡಿಸಲಾಗಿದೆ. ಶಿವ ಮತ್ತು ಶಕ್ತಿಯ ಸಂಯೋಗದಿಂದ ನಿರಂತರ ಆನಂದ ಪ್ರಕಟವಾಗುತ್ತದೆ. ಆದ್ದರಿಂದ ಮುನಿಯೇ, ಆ ಆನಂದವನ್ನು ಪಡೆಯುವ ಉದ್ದೇಶದಿಂದಲೇ ಪಾಪರಹಿತ ಮುನಿಗಳು ಶಿವನಲ್ಲಿ ಮನಸ್ಸನ್ನು ತೊಡಗಿಸಿ ನಿರಾಮಯ ಶಿವನನ್ನು ಹೊಂದುತ್ತಾರೆ. ಉಪನಿಷತ್ತುಗಳಲ್ಲಿ ಶಿವ ಮತ್ತು ಶಕ್ತಿಯನ್ನೇ ಸರ್ವಾತ್ಮ ಹಾಗೂ ಬ್ರಹ್ಮವೆಂದು ಹೇಳಲಾಗಿದೆ. ಬ್ರಹ್ಮ ಶಬ್ದದಿಂದ ಬ್ರ ಹಿದಾತ್ವಾರ್ಥಗತ ವ್ಯಾಪಕತೆ ಹಾಗೂ ಸರ್ವಾತ್ಮಕತೆಯ ಪ್ರತಿಪಾದಿಸುವುದಾಗಿದೆ. ಶಂಭು ಎಂಬ ವಿಗ್ರಹದಲ್ಲಿ ಬ್ರಹ್ಮಣತ್ವ ಮತ್ತು ಬೃಹತ್ವ ನಿತ್ಯವೂ ನೆಲೆಸಿದೆ. ಸದ್ಯೋಜಾತಾದಿ ಪಂಚಬ್ರಹ್ಮಮಯ ಶಿವ ವಿಗ್ರಹದಲ್ಲಿ ವಿಶ್ವದ ಪ್ರತೀತಿಯು ಬ್ರಹ್ಮ ಶಬ್ದದಿಂದಲೇ ಹೇಳಲಾಗಿದೆ. ವಾಮದೇವರೇ, ಹಂಸ ಪದವನ್ನು ತಿರುಗು ಮುರುಗಾಗಿಸಿದಾದರೋ ಸೋಹಂ ಪದ ಉಂಟಾಗುತ್ತದೆ. ಅದರಲ್ಲಿ ಪ್ರಣವದ ಪ್ರಾಕಟ್ಯವು ಹೇಗಾಗುತ್ತದೆ ಎಂಬುದನ್ನು ನಿನ್ನ ಸ್ನೇಹವಶನಾಗಿ ಹೇಳುತ್ತಿದ್ದೇನೆ, ಎಚ್ಚರವಾಗಿ ಕೇಳಿರಿ. ಸೋಹೋಂ ಪದದಿಂದ ಸಾಕಾರ ಮತ್ತು ಹಾಕಾರ ಎಂಬ ವ್ಯಂಜನಗಳನ್ನು ತ್ಯಜಿಸಿದಾಗ ಸ್ಥೂಲ ಓಂ ಶಬ್ದವು ಉಳಿಯುತ್ತದೆ. ಅದು ಪರಮಾತ್ಮನ ವಾಚಕವಾಗಿದೆ. ತತ್ವದರ್ಶಿ ಮುನಿಗಳು ಹೇಳುತ್ತಾರೆ, ಅದನ್ನು ಮಹಾಮಂತ್ರ ರೂಪವೆಂದು ತಿಳಿಯಬೇಕು. ಅದರಲ್ಲಿರುವ ಸೂಕ್ಷ್ಮ ಮಹಾಮಂತ್ರದ ಉದ್ಧಾರವನ್ನು ನಾನು ತಿಳಿಸುತ್ತಿದ್ದೇನೆ. ಹಂಸಪದದಲ್ಲಿ ಮೂರು ಅಕ್ಷರಗಳಿವೆ, ಹ, ಅ, ಸ. ಈ ಮೂರರಲ್ಲಿ ಇರುವ ಅ ಹದಿನೈದನೆಯೇ ಮತ್ತು ಹದಿನಾರನೆಯ ದೊಂದಿಗೆ ಇದೇ ಸಾಕಾರದೊಂದಿಗೆ ಇರುವ ಅ ವಿಸರ್ಗತ ಸಹಿತವಾಗಿದೆ. ಅದನ್ನು ಸಾಕಾರದಿಂದ ತೆಗೆದು ಹಂ ಯ ಆದಿಯಲ್ಲಿ ಇಟ್ಟರೆ ಹಂಸದ ವಿಪರೀತ ಸೋಹಂ ಈ ಮಂತ್ರವಾಗುತ್ತದೆ. ಇದರಲ್ಲಿರುವ ಸಾಕಾರವು ಶಿವನ ವಾಚಕವಾಗಿದೆ. ಅರ್ಥಾತ್ ಶಿವನೇ ಸಾಕಾರದ ಅರ್ಥವೆಂದು ತಿಳಿಯಲಾಗಿದೆ. ಶಕ್ತ್ಯಾತ್ಮಕ ಶಿವನೇ ಈ ಮಹಾಮಂತ್ರದ ವ್ಯಾಚರ್ಥವಾಗಿದ್ದಾನೆ. ಇದನ್ನು ವಿದ್ವಾಂಸರು ನಿರ್ಣಯಿಸುವರು. ಗುರುವು ಶಿಷ್ಯನಿಗೆ ಈ ಮಹಾಮಂತ್ರವನ್ನು ಉಪದೇಶಿಸುವಾಗ ಸೋಹೋಂ ಪದದಿಂದ ಅವನಿಗೆ ಶಕ್ತ್ಯಾತ್ಮಕ ಶಿವನ ಬೋಧವನ್ನು ಮಾಡಿಸುವುದೇ ಅಭೀಷ್ಟವಾಗಿದೆ. ಅರ್ಥಾತ್ ನಾನು ಶಕ್ತ್ಯಾತ್ಮಕ ಶಿವರೂಪನಾಗಿದ್ದೇನೆ, ಹೀಗೆ ಅನುಭವಿಸಬೇಕು. ಈ ಪ್ರಕಾರ ಮಹಾಮಂತ್ರವು ಜೀವಪರವಾದಾಗ, ಅರ್ಥಾತ್ ಜೀವಿಯ ಶಿವರೂಪತೆಯ ಬೋಧ ಉಂಟಾದಾಗ ಪಶು ತನ್ನನ್ನು ಶಕ್ತ್ಯಾತ್ಮಕ ಹಾಗೂ ಶಿವನ ಅಂಶನೆಂದು ತಿಳಿದು ಶಿವನೊಂದಿಗೆ ತನ್ನ ಏಕತಾ ಸಿದ್ಧವಾಗುವುದರಿಂದ ಶಿವನ ಸಮಾನತೆಗೆ ಭಾಗಿಯಾಗಿರುವನು. ಈಗ ಶ್ರುತಿಯು ಪ್ರಜ್ಞಾನಾಂ ಬ್ರಹ್ಮ ಈ ವಾಕ್ಯದಲ್ಲಿ ಬಂದ ಪ್ರಜ್ಞಾನಾಂ ಇದರ ಅರ್ಥವನ್ನು ತೋರಿಸಲಾಗುವುದು. ಪ್ರಜ್ಞಾನ ಶಬ್ದವು ಚೈತನ್ಯದ ಪರ್ಯಾಯವಾಗಿದೆ, ಇದರಲ್ಲಿ ಸಂಶಯವಿಲ್ಲ. ಮುನಿಗಳೇ, ಶಿವಸೂತ್ರದಲ್ಲಿ ಚೈತನ್ಯಂ ಆತ್ಮ ಅರ್ಥಾತ್ ಆತ್ಮ ಬ್ರಹ್ಮ ಅಥವಾ ಪರಮಾತ್ಮ ಚೈತನ್ಯ ರೂಪನಾಗಿರುವನು ಎಂದು ಹೇಳಲಾಗಿದೆ. ಚೈತನ್ಯ ಶಬ್ದದಿಂದ ಯಾವುದರಲ್ಲಿ ವಿಶ್ವದ ಸಂಪೂರ್ಣ ಜ್ಞಾನ ಹಾಗೂ ಸ್ವತಂತ್ರತೆಯಿಂದ ಜಗತ್ತಿನ ನಿರ್ಮಾಣದ ಕ್ರಿಯೆ ಸ್ವತಃ ವಿದ್ಯಮಾನವಾಗಿದೆಯೋ ಅದನ್ನೇ ಆತ್ಮ ಅಥವಾ ಪರಮಾತ್ಮ ಎಂದು ಸೂಚಿಸಲಾಗಿದೆ. ಹೀಗೆ ನಾನು ಇಲ್ಲಿ ಶಿವಸೂತ್ರಗಳ ವಾಕ್ಯ ಮಾಡಿರುವೆನು.
ಜ್ಞಾನಾಂ ಬಂಧಃ ಇದು ಇನ್ನೊಂದು ಶಿವಸೂತ್ರವಾಗಿದೆ. ಇದರಲ್ಲಿ ಪಶುವರ್ಗದ ಲಕ್ಷಣವನ್ನು ತಿಳಿಸಲಾಗಿದೆ. ಈ ಸೂತ್ರದಲ್ಲಿ ಆದಿಪದ ಜ್ಞಾನಾಂ ಇದರ ಮೂಲಕ ಕಿಂಚಿನಾತ್ಮ ಜ್ಞಾನ ಮತ್ತು ಕ್ರಿಯೆಯೂ ಇರುವುದು ಜೀವಿಯ ಲಕ್ಷಣವೆಂದು ಹೇಳಲಾಗಿದೆ. ಈ ಜ್ಞಾನ ಮತ್ತು ಕ್ರಿಯೆ ಪರಾಶಕ್ತಿಯ ಪ್ರಥಮ ಸ್ಪಂದನವಾಗಿದೆ. ಕೃಷ್ಣ ಯಜುರ್ವೇದದ ಶ್ವೇತಾತ್ವರ ಶಾಖೆಯನ್ನು ಅಧ್ಯಯನ ಮಾಡುವ ವಿದ್ವಾಂಸರು ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಚ ಈ ಶ್ರುತಿಯ ಮೂಲಕ ಇದೇ ಪರಾಶಕ್ತಿಯನ್ನು ಪ್ರಸನ್ನತೆಯಿಂದ ಸ್ತುತಿಸಿದ್ದಾರೆ. ಭಗವಾನ್ ಶಂಕರ್ನ ಜ್ಞಾನ, ಕ್ರಿಯೆ, ಇಚ್ಛಾರೂಪ ಎಂಬ ಮೂರು ದೃಷ್ಟಿಗಳನ್ನು ತಿಳಿಯಲಾಗಿದೆ. ಈ ಮೂರು ದೃಷ್ಟಿಗಳು ಜೀವಿಗಳ ಮನಸ್ಸುಗಳಲ್ಲಿ ಸ್ಥಿತವಾಗಿ ಇಂದ್ರಿಯ, ಜ್ಞಾನ, ಗೋಚಾರ ದೇಹದಲ್ಲಿ ಪ್ರವೇಶಿಸಿ ಜೀವರೂಪವಾಗಿ ಸದಾ ತಿಳಿಯುತ್ತವೆ ಮತ್ತು ಮಾಡುತ್ತೇವೆ. ಆದ್ದರಿಂದ ಈ ದುಷ್ಟಿತ್ರಯ ರೂಪ ಜೀವನ ಆತ್ಮ ಮಹೇಶ್ವರನ ಸ್ವರೂಪವೇ ಆಗಿದೆ ಎಂಬುದು ನಿಶ್ಚಿತ ಸಿದ್ಧಾಂತವಾಗಿದೆ. ಈಗ ನಾನು ಜಗತ್ ಪ್ರಪಂಚದೊಂದಿಗೆ ಪ್ರಣವದ ಏಕತೆಯ ಬೋಧವನ್ನು ಮಾಡಿಸುವ ಪ್ರಪಂಚಾರ್ಥವನ್ನು ವರ್ಣಿಸುವೆನು. ಓಮಿತಿದಂ ಸರ್ವಂ ಅರ್ಥಾತ್ ಪ್ರತ್ಯಕ್ಷವಾಗಿ ಕಾಣುವ ಈ ಸಮಸ್ತ ಜಗತ್ತು ಓಂಕಾರವಾಗಿದೆ ಎಂಬುದು ಸನಾತನ ಶ್ರುತಿಯ ಹೇಳಿಕೆಯಾಗಿದೆ. ಇದರಿಂದ ಪ್ರಣವದ ಮತ್ತು ಜಗತ್ತಿನ ಏಕತೆಯ ಸೂಚಿತವಾಗುತ್ತದೆ. ತಸ್ಮಾದ್ವ ಈ ವಾಕ್ಯದಿಂದ ಆರಂಭಿಸಿ ತೈತ್ತರಿಯ ಶ್ರುತಿಯ ಜಗತ್ತಿನ ಸೃಷ್ಟಿಯ ಕರ್ಮವನ್ನು ವರ್ಣಿಸಿದೆ. ವಾಮದೇವರೇ, ಆ ಶ್ರುತಿಯ ವಿವೇಕಪೂರ್ಣ ತಾತ್ಪರ್ಯವನ್ನು ನಾನು ನಿಮ್ಮ ಸ್ನೇಹ ವಶದಿಂದ ಹೇಳುವೆನು, ಕೇಳಿರಿ. ಶಿವಶಕ್ತಿಯ ಸಂಯೋಗವೇ ಪರಮಾತ್ಮನಾಗಿದ್ದಾನೆ. ಇದು ಜ್ಞಾನಿಗಳ ನಿಶ್ಚಿತ ಮತವಾಗಿದೆ. ಶಿವನ ಪರಾಶಕ್ತಿಯಿಂದ ಚಿಚಕ್ತ ಪ್ರಕಟವಾಗುತ್ತದೆ. ಚಿಚಕ್ತತೆಯಿಂದ ಆನಂದ ಶಕ್ತಿಯು ಪ್ರಾದುರ್ಭಾವವಾಗುತ್ತದೆ. ಆನಂದ ಶಕ್ತಿಯಿಂದ ಇಚ್ಛಾಶಕ್ತಿಯು ಉದ್ಭವವಾಯಿತು. ಇಚ್ಛಾಶಕ್ತಿಯಿಂದ ಜ್ಞಾನಶಕ್ತಿ ಮತ್ತು ಜ್ಞಾನಶಕ್ತಿಯಿಂದ ಐದನೆಯ ಕ್ರಿಯಾಶಕ್ತಿಯು ಪ್ರಕಟವಾಯಿತು. ಮುನಿಯೇ, ಇವುಗಳಿಂದಲೇ ನಿವೃತ್ತಿ ಆದಿ ಕಲೆಗಳು ಉತ್ಪನ್ನವಾದವು. ಚಿಚುಕ್ತೆಯಿಂದ ನಾದ ಮತ್ತು ಆನಂದ ಶಕ್ತಿಯಿಂದ ಬಿಂದುವಿನ ಪ್ರಾಕಟ್ಯವನ್ನು ಹೇಳಲಾಗಿದೆ. ಇಚ್ಛಾಶಕ್ತಿಯಿಂದ ಮಕರ ಪ್ರಕಟವಾಯಿತು. ಜ್ಞಾನಶಕ್ತಿಯಿಂದ ಊಕಾರ ಸ್ವ ಉತ್ಪನ್ನವಾಯಿತು ಮತ್ತು ಕ್ರಿಯಾಶಕ್ತಿಯಿಂದ ಅಕಾರದ ಉತ್ಪತ್ತಿಯಾಯಿತು. ಮುನೀಶ್ವರರೇ, ಈ ಪ್ರಕಾರ ನಾನು ನಿಮಗೆ ಪ್ರಣವದ ಉತ್ಪತ್ತಿಯನ್ನು ತಿಳಿಸಿದನು. ಈಗ ಈಶಾನಾದಿ ಪಂಚ ಬ್ರಹ್ಮರ ಉತ್ಪತ್ತಿಯು ವರ್ಣನೆಯನ್ನು ಕೇಳಿರಿ. ಶಿವನಿಂದ ಈಶಾನನು ಉತ್ಪನ್ನನಾದನು. ಈಶಾನನಿಂದ ತತ್ಪುರುಷನ ಪ್ರಾದುರ್ಭಾವವಾಯಿತು.
ತತ್ಪುರುಷನಿಂದ ಅಘೋರನ, ಅಘೋರನಿಂದ ವಾಮದೇವ ಮತ್ತು ವಾಮದೇವನಿಂದ ಸದ್ಯೋಜಾತನ ಪ್ರಾಕಟ್ಯವಾಯಿತು. ಈ ಆದಿ ಅಕ್ಷರ ಪ್ರಣವದಿಂದಲೇ ಮೂಲಭೂತ ಐದು ಸ್ವರ ಮತ್ತು ಮೂವತ್ತ ಮೂರು ವ್ಯಂಜನಗಳ ರೂಪದಲ್ಲಿ ಮೂವತ್ತೆಂಟು ಅಕ್ಷರಗಳ ಪ್ರಾದುರ್ಭಾವವಾಯಿತು. ಈಗ ಕಲೆಗಳ ಉತ್ಪತ್ತಿಯ ಕ್ರಮವನ್ನು ಕೇಳಿರಿ. ಈಶಾನನಿಂದ ಶಾಂತ್ಯಾತೀತ ಕಲಾ ಉತ್ಪನ್ನವಾಯಿತು. ತತ್ಪುರುಷನಿಂದ ಶಾಂತಿಕಲಾ, ಅಘೋರನಿಂದ ವಿದ್ಯಾಕಲಾ, ವಾಮದೇವನಿಂದ ಪ್ರತಿಷ್ಠಾಕಲಾ, ಸದ್ಯೋಜಾತನಿಂದ ನಿವೃತ್ತಿ ಕಲೆಯ ಉತ್ಪನ್ನವಾಯಿತು. ಈಶಾನದಿಂದ ಚಿಚಕ್ತಿಯ ಮೂಲಕ ಮಿಥುನ ಪಂಚಕ ಉತ್ಪತ್ತಿಯಾಗುತ್ತದೆ. ಅನುಗ್ರಹ, ತಿರೋಭಾವ, ಸಂಹಾರ, ಸ್ಥಿತಿ ಹಾಗೂ ಸೃಷ್ಟಿ ಈ ಐದು ಕೃತ್ಯಗಳು ಹೇತೋವಾದುದರಿಂದ ಅದನ್ನು ಪಂಚಕವೆಂದು ಹೇಳುತ್ತಾರೆ.